ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮನೆ ಒಳಗೆ ಮಡೆ ಮನೆ ಒಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆ ಒಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಬಹಳ ಸುಂದರವಾದಂಥ ಒಂದು ವಚನವನ್ನು ನಮಗೆ ಅನುಗ್ರಹಿಸ್ತಾರೆ. ಎಷ್ಟು ಚಂದ ಹೇಳ್ತಾರಂದ್ರೆ, ಮನೆಯೊಳಗೆ ಮನೆ ಒಡೆಯ ಅದಾನೋ ಇಲ್ಲೋ ಅಂಥೇಳಿ ಕೇಳ್ತಾರವ್ರು. ಯಾಕಪ್ಪ ಅಂದ್ರೆ ಮನೆ ಬಾಗಿಲ ಮುಂದೆ ಹೊಸ್ತಲ ಮುಂದೆ ಸಾಕಷ್ಟು ಹುಲ್ಲು ಬೆಳೆದೈತಿ, ಒಳಗೆ ಹೋಗಕ್ಕೆ ದಾರಿಲ್ಲ, ಮನೆಯೊಳಗೆ ಧೂಳು ತುಂಬಿ ಜಾಡಗಟ್ಟೈತಿ, ಒಳಗೆ ಹೋಗ್ದಂಗೆ ಬಾಗಿಲಿಗೆ ಹುಲ್ಲು ಹುಟ್ಟೈತಿ, ಒಳಗೆ ಹೊಕ್ರೆ ಧೂಳ ಜಾಡಗಟ್ಟೈತಿ ಅಂದಮ್ಯಾಲ ಮನೆಯೊಳಗೆ ಯಾರು ಇಲ್ಲ ಅಂತ ಅದರ ಅರ್ಥ. ಮನೆಯೊಳಗೆ ಇದ್ರಪ್ಪ ಅಂದ್ರೆ ಬಾಗಿಲ ಮುಂದೆ ಸ್ವಚ್ಛ ಇಟ್ಕೊಂಡಿರ್ತಾರೋ, ಮನೆಯನ್ನು ಸ್ವಚ್ಛ ಇಟ್ಕೊಂಡಿರ್ತಾರೋ. ಬಾಗಿಲದಾಗ ಹುಲ್ಲು ಬೆಳೆದ ಮನೆಯೆಲ್ಲ ಧೂಳು ಜಾಡಗಟ್ಟೈತಿಪ್ಪ ಅಂದ್ರೆ ಮನೆಯೊಳಗೆ ಮನೆಯ ಮಾಲೀಕರು ಇಲ್ಲ ಅಂತದರ ಅರ್ಥ. ಆ ಮನೆಯೊಳಗೆ ಮನೆ ಮಾಲೀಕ ಇಲ್ಲ ಅಂದ್ರೆ ಮನೆ ಹೆಂಗೆ ದುರವಸ್ಥೆಗೆ ಹೋಗ್ತೈತೋ ಹಂಗೆ ನಮ್ಮ ಈ ಒಂದು ದೇಹ ಅನ್ನುವಂಥ ಮನೆಯನ್ನು ಕುರಿತು ಅವರು ಹೇಳ್ತಾರೆ, ತನುವಿನೊಳಗೆ ಹುಸಿ ತುಂಬಿ. ದಿನಾ ಬೆಳಗ್ಗೆ ಎದ್ದ ಕೂಡಲೇ ಮಲ್ಕೊಳ್ಳೋ ಮಟಾನೂ ಸಹಿತ ಎಷ್ಟು ಸುಳ್ಳು ಹೇಳ್ತೀವಿ, ಎಷ್ಟು ಪಾಪ ಕೃತ್ಯಗಳನ್ನು ಮಾಡ್ತೀವಿ, ಎಷ್ಟು ಅಧರ್ಮದಿಂದ ನಡ್ಕೊಳ್ತೀವಿ. ಸ್ವಲ್ಪ ವಿಚಾರ ಮಾಡೋಣ ನೋಡ್ರಿ ನಮ್ಮಷ್ಟಕ್ಕೆ ನಾವು. ನಮ್ಮ ಜೀವನದೊಳಗೆ ಸುಳ್ಳನ್ನು ತುಂಬಿಬಿಟ್ಟೈತಿ, ಮತ್ತು ಮನಸ್ಸಿನೊಳಗೆ ಬರೀ ವಿಷಯಾದಿಗಳನ್ನು ತುಂಬಿದಾವೆ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ, ನನ್ನ ಬಂಧು ಬಳಗ, ನನ್ನ ಹೊಲ, ನನ್ನ ಆಸ್ತಿ, ನನ್ನ ಗಾಡಿ, ನನ್ನ ಮನೆ, ನಂದು ಅನ್ನುವಂತಹ ವಿಷಯ ಎಷ್ಟು ತುಂಬೈತಿ.
ನಂದು ಅನ್ನೋದಕ್ಕೆ ನಾವು ಎಷ್ಟು ಗೌರವ ಕೊಡ್ತೀವಿ, ನಂದು ಅಲ್ಲ ಅನ್ನೋದನ್ನು ಎಷ್ಟು ತಿರಸ್ಕಾರ ಮಾಡ್ತೀವಿ, ಸ್ವಲ್ಪ ವಿಚಾರ ಮಾಡೋದು. ಹಂಗಂದ್ರೆ ಬಾಗಿಲದಾಗ ಹುಲ್ಲು ಹುಟ್ಟಿ ಮನ್ಯಾಗ ಧೂಳು ತುಂಬಿತ್ತಂದ್ರೆ ಮಾಲಕ್ ಇಲ್ಲಂತ ಹೆಂಗೆ ನಮಗೆ ಗೊತ್ತಾಗತೈತಿ, ಹಂಗೆ ಯಾವನ ಮನಸ್ಸು ಸರಿ ಇಲ್ಲ, ಯಾವ ದುಷ್ಟ ಇದಾನ, ಯಾವ ಅಧರ್ಮಿ ಇದಾನ, ಅವನೊಳಗನು ಪರಮಾತ್ಮ ಇಲ್ಲ ಅಂತ ತಿಳ್ಕೋಬೇಕಂತ ಖಡಾಖಂಡಿತವಾಗಿ ಹೇಳಿಬಿಟ್ರು. ಒಳ್ಳೆಯ ಮನಸ್ಸು ಇತ್ತಪ್ಪ ಅಂದ್ರೆ, ಒಳ್ಳೆಯ ವಿಚಾರಗಳಿದ್ದವಪ್ಪ ಅಂದ್ರೆ, ಧರ್ಮ ನೆಲೆಸಿತ್ತಪ್ಪ ಅಂದ್ರೆ ಅಲ್ಲೇ ದೇವರದಾನ. ಅದಕ್ಕೆ ನಮ್ಮಷ್ಟಕ್ಕೆ ನಾವ ತಿಳ್ಕೊಳ್ಳೋದು, ನಮ್ಮೊಳಗೆ ದೇವರದಾನೋ ಇಲ್ಲೋ ಅಂತ ಹೇಳ್ಕಾರ. ನಮ್ಮ ಮನಸ್ಸು ಸ್ವಚ್ಛಗೆ ಇದ್ದು ನಾವು ಇನ್ನೊಬ್ಬರಿಗೆ ಕನಸು ಮನುಷ್ಯನ್ಯಾಗ ಸಹಿತ ಕೆಟ್ಟಾಗಲಿ ಅಂಥೇಳಿ ಬಯಸೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಲ್ಲಿನೂ ಭಗವಂತನಿದ್ದಾನ, ಯಾರಲ್ಲಿನೂ ಭೇದ ಭಾವ ಮಾಡಬಾರ್ದು ಅನ್ನೋ ಭಾವ ನಮ್ಮೊಳಗಿದ್ರೆ ದೇವರು ನಮ್ಮೊಳಗದಾನ. ಬರೇ ನಂದಷ್ಟ ಅದು ಎಲ್ಲನೂ ಬಂತು ಅದ್ರೊಳಗೆ, ಹೆಂಡತಿ ಮಕ್ಕಳು ಜಾತಿ ಧರ್ಮ ಎಲ್ಲ ಬಂತು. ನಂದಷ್ಟ ಅಂತನ್ನೋ ಭಾವ ಉಳಿದಿತ್ತಪ್ಪ ಅಂದ್ರೆ ನಮ್ಮೊಳಗೆ ದೇವರಿಲ್ಲ, ನಾವಿನ್ನೂ ಮನುಷ್ಯರಕ್ಕಿಂತ ಕಡಿ ಇದೀವಿ. ಅದಕ್ಕೆ ನಮ್ಮ ಈ ಒಂದು ದೇಹ ಅನ್ನುವ ಮನೆಯೊಳಗೆ ಭಗವಂತ ಅನ್ನುವ ಮಾಲೀಕ ಬಂದು ಉಳಿಬೇಕಂದ್ರೆ ನಮ್ಮ ಮನಸ್ಸು, ನಮ್ಮ ಭಾವ, ನಮ್ಮ ವಿಚಾರ, ನಮ್ಮ ಆಚಾರ ಎಲ್ಲವೂ ಸಹಿತ ಪರಿಶುದ್ಧವಾಗಬೇಕಾಗ್ತೈತಿ. ಆವಾಗ ಆ ಭಗವಂತ ನಮ್ಮ ದೇಹ ಅನ್ನುವಂಥ ಮನೆಯೊಳಗೆ ಬಂದು ನೆಲೆಸ್ತಾನ ಅಂಥೇಳಿ ಬಹಳ ಸುಂದರವಾಗಿ ಜಗಜ್ಯೋತಿ ಬಸವಣ್ಣವರು ಹೇಳ್ತಾರೆ. ಪರಮ ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂತಹ ಸಿದ್ಧಾರೂಢರ ಚರಿತ್ರವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂಧಿಗಿಯವರು ಬಹಳ ಸುಂದರವಾಗಿ ಬರೆದರು. ಇಲ್ಲಿ ಲೇಖಕರು ಸಿದ್ಧಾರೂಢರಿಂದ ಹುಬ್ಬಳ್ಳಿ ಒಳಗೆ ಒಂದು ಹೊಸ ಆರೂಢ ತತ್ವ ಉದಯಿಸಿತು ಅಂತ ಹೇಳ್ತಾರೆ. ಆರೂಢ ತತ್ವ ಅಂದ್ರೆ ಸಮದೃಷ್ಟಿಯ ತತ್ವ. ಆರೂಢ ತತ್ವ ಅಂದ್ರೆ ಭೇದ ಭಾವರಹಿತವಾದ ತತ್ವ. ಆರೂಢ ತತ್ವ ಅಂದ್ರೆ ನಿಜವಾಗಿ ಆಚರಿಸಲ್ಪಡುವ ಅದ್ವೈತ, ಬೋಧಿಸಲ್ಪಡುವ ಅದ್ವೈತ ಅಲ್ಲ, ಆಚರಿಸಲ್ಪಡುವ ಅದ್ವೈತ, ಅದ ಆರೂಢ ತತ್ವ. ನೋಡ್ರಿ, ಬೋಧನೆನ ಬ್ಯಾರೆ, ಆಚರಣೆನ ಬ್ಯಾರೆ. ಬೋಧನೆ ಬಹಳ ಜನ ಮಾಡ್ತಾರೆ ಅದ್ವೈತವನ್ನು ಕುರಿತು, ಆದರೆ ಆಚರಣೆ ಮಾಡೋರು ಯಾರು? ಯಾರು ಬೋಧಿಸಿದಂಗೆ ನಡ್ಕೊಂಡ್ರಲ್ಲ ಅವರು ಆರೂಢರು. ಅವರ ಹುಬ್ಬಳ್ಳಿಯ ಸಿದ್ಧಾರೂಢರು. ಆ ಸದ್ಗುರುನಾಥ ಎಂಥ ದಯಾಮೂರ್ತಿ, ಎಂಥ ಕರುಣಾಕರ. ಮನುಷ್ಯ ಒಬ್ಬ ಕಂಡ, ಅವ್ರ ಧರ್ಮ ಜಾತಿ ಆಚರಣೆ ಏನೂ ಕಾಣಲಿಲ್ಲ ಅವರಿಗೆ. ಯಾರು ನೊಂದಿದ್ರೋ ಅವರನ್ನು ಕೈ ಹಿಡಿದ ಮ್ಯಾಲೆ ಎತ್ತಿದರು. ಯಾರು ಮನಸ್ಸಿನೊಳಗೆ ಜಿಗುಪ್ಸೆಕೊಂಡಿದ್ರೋ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿದರು. ನೀವು ಮನುಷ್ಯರಲ್ಲೋ, ನೀವು ದೇವರು ಅಂದರು. ಯಾರು ಅಜ್ಞಾನಕ್ಕೆ ವಶರಾಗಿ ತಮ್ಮನ್ನು ತಾವು ದುಃಖದ ಒಂದು ಕೂಪದೊಳಗೆ ದೂಡಿಕೊಂಡಿದ್ರೋ ಅವರನ್ನು ನೀವು ಮೂಢರಲ್ಲೋ ಮಹಾತ್ಮರು ಜ್ಞಾನಿಗಳು ಅಂತ ಹೇಳ್ಕಾರ ಅವರನ್ನು ಕೈ ಹಿಡಿದ ಮ್ಯಾಲೆ ಎತ್ತಿದಂತಹ ಸಾಕ್ಷಾತ್ ಬ್ರಹ್ಮಸ್ವರೂಪ ಸದ್ಗುರು ಸಿದ್ಧಾರೂಢರು. ಸಿದ್ಧರು ಬಂದು ಕುಳಿತೊಡನೆ ಆ ಕಟ್ಟಿಗೆಯ ತೇರು ಚಲಿಸಿದ್ದು ಎಷ್ಟು ಸತ್ಯವೋ ಅದು ತನಕ ಈ ನಾಡಿಗೆ, ಈ ದೇಶಕ್ಕೇನೆ ಅಪರಿಚಿತವಾದಂತಹ ಅಪರೂಪವಾದ, ಯಾರೂ ಕಂಡರಿಯದ, ಕೇಳಿ ತಿಳಿಯದ ಸಿದ್ಧಾರೂಢರ ಆರೂಢ ತತ್ವದ ತೇರು ಅಂತ ಹೇಳ್ತಾರೆ. ಮೊದಲ ಸಲ ಹುಬ್ಬಳ್ಳಿ ನಗರದಲ್ಲಿ ಹಳೆಯ ಹುಬ್ಬಳ್ಳಿಯ ಅಕ್ಕಸಾಲಿಗರ ಓಣಿಯ ನೆಲದಲ್ಲಿ ಎಳೆಯಲಾರಂಭಿಸಿದುದು ಅವತ್ತಿನ ಜನಗಳಿಗೆ ತಿಳಿಯಲಿಲ್ಲ. ಸಿದ್ಧರು ಒಂದು ಹೊಸ ಮನ್ವಂತರವನ್ನೇ ಹುಬ್ಬಳ್ಳಿಯಲ್ಲಿ ಅಂದು ಹುಟ್ಟು ಹಾಕಿದರು. ಈ ದೇಶದ ನೆಲದಲ್ಲಿ ಪ್ರಚಲಿತವಾಗಿದ್ದ ಎಲ್ಲ ಮತ ಧರ್ಮಗಳಿಗಿಂತ ವಿಶೇಷವಾದ ವಿಶಿಷ್ಟವಾದ ಒಂದು ಧರ್ಮವನ್ನು, ಅದನ್ನು ಆರೂಢ ಧರ್ಮ ಎನ್ನೋಣ, ಅಂದು ಹುಬ್ಬಳ್ಳಿ ಪಟ್ಟಣದಲ್ಲಿ ಹಡೆಯಿತು. ಆ ಧರ್ಮವನ್ನು ಅಂದು ಅದು ನಾಡಿಗೆ ನೀಡಿತು. ಒಂದು ಮತವಾಗಲಿ ಧರ್ಮವಾಗಲಿ ತನ್ನವೇ ತತ್ವ, ಸಿದ್ಧಾಂತ, ಆಚರಣೆ, ಆಚಾರಗಳನ್ನು ಒಳಗೊಂಡಿರುತ್ತವೆ. ಅದು ತನ್ನ ಭಕ್ತ ಜನರ ಶ್ರೇಯೋ ಅಭಿವೃದ್ಧಿಗಾಗಿ ಮಾತ್ರ ಶ್ರಮಿಸುತ್ತದೆ. ಅನ್ಯ ವ್ಯಕ್ತಿ, ಅನ್ಯ ಧರ್ಮದತ್ತ ಅದರ ದೃಷ್ಟಿ ಹರಿಯುವುದು ಕಡಿಮೆ. ಕೆಲವೇ ಕಟ್ಟುಪಾಡು, ನೀತಿ ನಿಯಮಗಳ ಕಡಿವಾಣ ಎಂಬ ಕನ್ನಕಟ್ಟುಗಳಿಂದ ಒಂದೊಂದು ಮತ ಧರ್ಮ ಟಾಂಗಾಗಿ ಕಟ್ಟಿದ ಕುದುರೆಯಂತೆ ಒಂದೇ ನಿಟ್ಟಿನಲ್ಲಿ ಓಡುತ್ತಿದ್ದರೆ, ಸಿದ್ಧರು ಹೊಸದಾಗಿ ಹಾಕಿದ ಆರೂಢ ಧರ್ಮದಲ್ಲಿ ಜಾತಿ, ಮತ, ಪಂಥ, ಕುಲ, ಗೋತ್ರ, ಬಣ್ಣ, ಬೆಡಗು, ದೇಶ, ಭಾಷೆ, ಬಡವ, ಶ್ರೀಮಂತ, ಕರಿಯ, ಬಿಳಿಯ ಎಂಬ ಮಾನವಕೃತ ಯಾವ ಕಟ್ಟುಪಾಡುಗಳಲ್ಲಿ ಇದ್ದಿದ್ದಿಲ್ಲ. ಅಂಥ ಒಂದು ಧರ್ಮಕ್ಕೆ ಈ ಹುಬ್ಬಳ್ಳಿ ನೆಲ ಅಂದು ಅವಕಾಶ ನೀಡಿತು, ಆಸ್ಪದ ಕೊಟ್ಟಿತು. ಅಂತಹ ಯುಗಧರ್ಮದ ನೇತಾರರಾಗಿ ಸಿದ್ಧರು ರೂಪುಗೊಂಡುತ್ತಿ ರೂಪುಗೊಂಡಿದ್ದರು. ಅವರ ತತ್ವಗಳನ್ನು ಅವರ ಬದುಕೇ ಹಗಲ ಪ್ರಕಾಶದಷ್ಟು ನಿಚ್ಚಳವಾಗಿ ನಿರ್ದಿಷ್ಟವಾಗಿ ನಿರೂಪಿಸುತ್ತಿತ್ತು. ಅಲ್ಲಿ ಮಾತಿನ ಬಡಬಡಿಕೆ, ತೂತಿನ ಗಡಿಗೆಗೆ ಸ್ಥಳವೇ ಇರಲಿಲ್ಲ. ಗಾಳಿ, ಬಿಸಿಲು, ಬೆಳಕು, ಬೆಂಕಿ, ನೀರು, ನೆಲ, ಆಕಾಶಗಳು ಹೇಗೆ ಎಲ್ಲರಿಗೂ ಸಮಾನವಾಗಿ ಸರಿಯಾಗಿ ಸಂಬಂಧ ಹೊಂದಿರುವವೋ ಸೇರಿರುವವೋ ಹಾಗೆಯೇ ಈ ಆರೂಢ ಧರ್ಮವು ಸಮಗ್ರ ಮನುಕುಲದ ಉದ್ಧಾರದ ಪಣತೊಟ್ಟಿತ್ತು. ಎಷ್ಟು ಸುಂದರವಾಗಿ ಹೇಳ್ಕೋತ ಹೋಗಿದ್ದಾರೆ ನೋಡ್ರಿ. ಆರೂಢ ತತ್ವ ಅಂದರೆ ಏನಂತ ಹೇಳ್ಕಾರ, ಆರೂಢ ಪರಂಪರೆ ಅಂದರೆ ಏನಂತ ಹೇಳ್ಕಾರ. ಸಾಕಷ್ಟು ಧರ್ಮಗಳದಾವೆ, ಜಾತಿಗಳದಾವೆ. ಅವೆಲ್ಲ ಏನು ಮಾಡಿಬಿಟ್ಟಿದಾವಪ್ಪ ಅಂದ್ರೆ ತಮ್ಮ ತಮ್ಮ ಜನರನ್ನಷ್ಟ ಉದ್ಧಾರ ಮಾಡ್ತಾವ್ರ ಅವ್ರು. ಕೆಲವೊಂದು ಅವರು ವಿದ್ಯಾಸಂಸ್ಥೆಗಳು ಇರ್ತಾವೆ, ಕೆಲವೊಂದು ಅವರ ಸಂಸ್ಥೆಗಳು ಬೇರೆ ಬೇರೆ ಇರ್ತಾವೆ. ಅವರು ಮೊದಲ ಜಾತಿ ಕೇಳಿನ ಒಳಗೆ ಕರ್ಕೋತಾರಲ್ಲಿ, ಅಂಥದ್ದು ಭಾಳ. ಆದ್ರೆ ಆರೂಢ ತತ್ವದೊಳಗೆ ಯಾವುದನ್ನು ಕೇಳೋದಿಲ್ಲ. ನೀ ಭಗವಂತನಿದ್ದೀಯಪ್ಪ ಅಂಥೇಳಿ ಹೇಳಿ ಆವಾಗಿನ ಕಾಲದೊಳಗನ ಅಂದ್ರೆ ಹದಿನೆಂಟು ನೂರ ಎಂಬತ್ತಾರು ಎಂಬತ್ತೇಳು ಆ ಇಸ್ವಿ ಒಳಗನ ಇಂಥ ಒಂದು ತತ್ವವನ್ನು ಹುಟ್ಟು ಹಾಕಬೇಕಂದ್ರೆ ಎಂಥ ಒಂದು ಗಟ್ಟೆದೆಯ ಮಹಾತ್ಮರಿರಬಹುದು ಸಿದ್ಧಾರೂಢರು ಅಂತ ಹೇಳ್ಕಾರ ಇಲ್ಲಿ ತಿಳ್ಕೋಬೇಕು. ಸಿದ್ಧಾರೂಢಪ್ಪಗಳಿಗೂ ಎಲ್ಲ ಧರ್ಮೀಯರಿಗೂ ಸಹಿತ ಎಲ್ಲ ತತ್ವದರಿಗೂ ಸಹಿತ ಜೀವಂತ ದೇವರಾಗಿ ಕಂಡ್ರು ನೋಡ್ರಿ. ಹಾಗಾಗಿ ಲಿಂಗಾಯತರು, ಜೈನರು, ಬ್ರಾಹ್ಮಣರು, ಮುಸಲ್ಮಾನರು, ಪಾರ್ಸಿಗಳು ಬಂದು ಸಿದ್ಧಾರೂಢರ ಒಂದು ದರ್ಶನ ಮಾಡಿ ಅವರ ಮಾರ್ಗದರ್ಶನದಿಂದ ಮುಕ್ತರಾಗಿ ಹೋದರು ನೋಡ್ರಿ. ಅವರನ್ನು ಕಾಣಬೇಕು, ಅವರ ಮಾತುಗಳನ್ನು ಕೇಳಬೇಕು, ಅವರ ಸೇವೆಯನ್ನು ಮಾಡಬೇಕಂತ ಹೇಳ್ಕಾರ ಎಲ್ಲರೂ ಸಹಿತ ಹುಬ್ಬಳ್ಳಿಗೆ ಧಾವಿಸಿದರು. ಅವರನ್ನು ನೋಡಿ ಆನಂದಪಟ್ಟರು. ಕೇವಲ ಒಂದು ಕೌಪಿನ ಬಡುಕನ ಶರೀರ, ಮೈತುಂಬ ಬೂದಿ ಬಡ್ಕೊಂಡಂತಹ ಸಿದ್ಧಾರೂಢರು ಶೈವರಿಗೆ ಪ್ರತ್ಯಕ್ಷ ಶಿವನಾಗಿ ಕಂಡರು, ಮೊಹಮ್ಮದಿಯರಿಗೆ ಪ್ರತ್ಯಕ್ಷ ಮಹಮ್ಮದನಾಗಿ ಕಂಡರು, ವೈಷ್ಣವರಿಗೆ ವಿಷ್ಣುವಾಗಿ ಕಂಡರು, ಬೌದ್ಧರಿಗೆ ಶೂನ್ಯವಾಗಿ ಕಂಡರು, ಪಾರ್ಸಿಗಳಿಗೆ ಅಗ್ನಿದೇವರಾಗಿ ಕಂಡರು. ಎಷ್ಟಂತ ಅವರ ಒಂದು ಮಹಿಮೆಯನ್ನು ಕೊಂಡಾಡುವುದಂತ ಇಲ್ಲಿ ಒಂದು ಉದಾಹರಣೆ ಕೊಡ್ತಾರೆ ಅವ್ರು. ಏನಂತಂದರೆ, ಸವಣೂರಿನ ಹತ್ತಿರ ಇರುವಂತಹ ಹತ್ತಿಮತ್ತೂರು ಅನ್ನುವಂಥ ಒಂದು ಸಣ್ಣ ಹಳ್ಳಿ. ಆ ಹತ್ತಿಮತ್ತೂರಿನ ನವಾಬರು ಅವರನ್ನು ಹುಸೇನ್ ಸಾಹೇಬರು ಅಂತ ಕರಿತಿದ್ರು, ದೊಡ್ಡ ಶ್ರೀಮಂತರು. ಆ ಹುಸೇನ್ ಸಾಹೇಬರಿಗೆ ಒಂದು ಹಿರೇಬೇನೆ ಬಂತು. ಹಿರೇಬೇನೆ ಅಂದರೆ ಚರ್ಮದ ರೋಗ ಇರೋದು, ಭಾಳ ಕೆಟ್ಟ ರೋಗ. ಮೈಯೆಲ್ಲ ಹುಣ್ಣಾಗಿ ಸೋರಿ ಕೊಳೆತು ನಾರ್ತಿತ್ತು. ಹಿರೇಬೇನೆ ಆಗಿತ್ತಪ್ಪ ಅಂದ್ರೆ ಅವ್ರ ಹಂತೇಕ ಸಹಿತ ಯಾರು ಹೋಗುತ್ತಿರ್ಕಿಲ್ಲ, ಅವರನ್ನು ಊರಾಗ ಸಹಿತ ಇಟ್ಕೊಳ್ತಿರ್ಕಿಲ್ಲ. ಅಂಥ ಒಂದು ಕಾಲದು. ಶ್ರೀಮಂತರಾದಂತಹ ಹುಸೇನ್ ಸಾಹೇಬರು ಎಲ್ಲ ಮಸೀದಿಗಳನ್ನು, ಎಲ್ಲ ಪೀರಾಗಳನ್ನು ಭೇಟಿಯಾದರು, ಉಪಯೋಗ ಆಗಲಿಲ್ಲ. ಜೀವನದೊಳಗೆ ಜಿಗುಪ್ಸೆ ಹುಟ್ಟಿತು. ತಮ್ಮ ರೋಗವನ್ನು ಪರಿಹಾರ ಮಾಡುವಂತಹ ಪೀರಾಗಳಾಗಲಿ, ಗುಡಿಗುಂಡಾರಗಳಾಗಲಿ, ಮಸೀದಿಗಳಾಗಲಿ ಯಾವಾದರೂ ಸಿಗಬಹುದನಂತ ಚಿಂತೆ ಒಳಗಿದ್ದರು ಹುಸೇನ್ ಸಾಹೇಬರು ಹತ್ತಿ ಮತ್ತು ಮತ್ತೂರಿನವರು. ಆವಾಗ ಅವರಿಗೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರನ್ನುವ ಮಹಾತ್ಮರು ನೆಲೆಸಿದಾರ.
ಪ್ರತಿ ಜೀವಿಯ ದುಃಖ ದುಮ್ಮಾನಗಳನ್ನು, ದಾರಿದ್ರ್ಯ ರೋಗ ರುಜಿನಗಳನ್ನು ಕಳೆಯುವ, ಅವರು ನೆಲದ ಮೇಲೆ ನಡೆದಾಡುವ ಮಾತನಾಡುವ ಮಹಾದೇವರನಾಗಿದ್ದಾರೆ ಅಂತ ಹೇಳಿ ಸುದ್ದಿ ಮುಟ್ಟಿತು. ಅದನ್ನು ಕೇಳಿ ಹತ್ತಿ ಮತ್ತೂರಿನ ನವಾಬರು ಹುಸೇನ ಸಾಹೇಬರು ಹುಬ್ಬಳ್ಳಿಗೆ ಬಂದರು. ಆವಾಗ ಇನ್ನೂ ಮಠ ಸ್ವಲ್ಪ ಸ್ವಲ್ಪ ಬೆಳೆಯಕತ್ತಿತ್ತು. ಎಲ್ಲ ಭಕ್ತರು ಸಿದ್ಧಾರೂಢರಿಗೆ ನಮಸ್ಕರಿಸ್ತಿದ್ರು. ದೂರ ಮೂಲಿ ಒಳಗೆ ಒಂದು ಕಂಬಳಿ ಹೊತ್ಕೊಂಡು ಹುಸೇನ್ ಸಾಹೇಬರು ನಿಂತಿದ್ದರು. ಹಿರೇಬೇನಿ ಬಂದೈತಂತೆ ಯಾರಿಗ್ಯಾರಿಗೆ ಗೊತ್ತಾತಂದ್ರೆ ನನ್ನನ್ನಲ್ಲಿ ಬಿಡುವುದಿಲ್ಲ ಅಂಥೇಳಿ ಅವ್ರಿಗೆ ಗೊತ್ತಿತ್ತು. ಅಂಥ ಒಂದು ಜನಸ್ತೋಮದೊಳಗನು ಸಹಿತ ಸಿದ್ಧಾರೂಢರು ನೇರವಾಗಿ ಎಲ್ಲಿ ಬಂದ್ರಂದ್ರೆ ದೂರ ಕಂಬಳಿ ಹೊತ್ಕೊಂಡು ನಿಂತಂಥ ಹುಸೇನ್ ಸಾಹೇಬ್ರ ಹಂತಕ್ಕೆ ಬಂದರು. ಅವ್ರು ಬಂದಿದ್ದ ತಡ ಹುಸೇನ್ ಸಾಹೇಬರು ಸಿದ್ಧಾರೂಢರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದರು. ಸದ್ಗುರುನಾಥ, ನನ್ನನ್ನು ಉದ್ಧರಿಸಲಿಕ್ಕೆ ನನ್ನ ಹತ್ರ ಬಂದಿಯಾ ಅಂತಂದರು. ಅವರ ಮ್ಯಾಲ ಹೊತ್ತಿದಂಥ ಕಂಬಳಿ ತೆಗೆದರು. ಮೈಯೆಲ್ಲ ಹುಣ್ಣಾಗಿ ಹಿರೇಬೇನೆ ಅಂಟಿತ್ತು. ಮೈ ತುಂಬ ಕೈಯಾಡಿಸಿದ್ರು ನೋಡ್ರಿ ಸಿದ್ಧಾರೂಢರು. ಎಂಥ ಕೃಪಾ, ಎಂಥ ಕೃಪಾ. ಮೈ ತುಂಬ ಕೈಯಾಡಿಸಿ ತಲೆ ಮ್ಯಾಲ ವರದ ಹಸ್ತವನ್ನಿಟ್ಟು ಅಂಥವ್ರನ್ನ ನೋಡಾಕೆ ಹೆದರ್ತಿದ್ರು. ಅಂಥದ್ರೊಳಗೆ ಕೈಯಾಡಿಸಿ ಅವ್ರ ತಲೆ ಮೇಲೆ ಕೈಯಿಟ್ಟು, ನವಾಬ್ರ, ಇದು ಒಂದು ಹೊಲ, ತಮ್ಮ ಮಠದ ಹಂತಕ್ಕಿದ್ದ ಜಾಗ ತೋರಿಸ್ತಾರೆ, ಇದು ಒಂದು ಹೊಲ, ಈ ಜಾಗದೊಳಗೆ ಬಂದು ಒಂದು ದಾಸೋಹವನ್ನು ಮಾಡ್ರಿ, ನಿಮಗೆ ಗುರು ಕರುಣೆ ಆಗತೈತಿ, ಕೇಳದೆ ಬಂದಂಥ ನಿಮ್ಮ ಹಿರೇಬೇನೆ ಹೇಳದೆಲ್ಲ ಹೋಗತೈತಿ ಅಂತ ಹೇಳಿ ಸಿದ್ಧಾರೂಢರು ಅಂದ್ಬಿಟ್ರಂತ ನೋಡ್ರಿ. ಹುಸೇನ್ ಸಾಹೇಬರಿಗೆ ಎಲ್ಲಿಲ್ಲದ ಆನಂದ. ಸದ್ಗುರುನಾಥ, ನಾ ಧನ್ಯನಾದೆ, ನಿನ್ನ ಕೇವಲ ದೃಷ್ಟಿ ಮಾತ್ರದಿಂದ, ಕೇವಲ ನಿನ್ನ ಸ್ಪರ್ಶ ಮಾತ್ರದಿಂದ, ನಿನ್ನ ಆಶೀರ್ವಾದದ ಬಲದಿಂದ ಇವತ್ತ ಹೋದ ಜೀವ ಬಂದಂಗಾಗೈತಿ ಸದ್ಗುರುನಾಥ ಅಂತ ಅಂದರು ಹುಸೇನ್ ಸಾಹೇಬರು. ಸಿದ್ಧಾರೂಢ ಪೋಳು ಅಡಿಗೆ ಮನೆಯೊಳಗೆ ಕರ್ಕೊಂಡು ಹೋಗಿ ಆ ಹುಸೇನ್ ಸಾಹೇಬರಿಗೆ ತಾವು ಉಣ್ಣುವಂಥ ಪರ್ಯಾಣದೊಳಗನ ಪ್ರಸಾದ ಕಲಿಸಿ ತುತ್ತು ಮಾಡಿ ಉಣಿಸಿದ್ರಂತ ನೋಡ್ರಿ. ಹಿರೇಬೇನಿ ಬಂದಂತಹ ಹುಸೇನ್ ಸಾಹೇಬರಿಗೆ, ಹತ್ತಿ ಮತ್ತು ಹುಸೇನ್ ಸಾಹೇಬರಿಗೆ, ಹುಸೇನ್ ಸಾಹೇಬರ ಕಣ್ಣೊಳಗೆ ಧಾರಾಕಾರವಾಗಿ ನೀರು ಹೊಂಟಿದಾವ. ನಾನು ಯಾವ ಜನ್ಮದ ಪುಣ್ಯವನ್ನು ಮಾಡಿದ್ದೇನೆ. ಹುಸೇನ್ ಸಾಹೇಬರಿಗೆ ಒಮ್ಮೆ ಸಿದ್ಧಾರೂಢರಾಗಿ ಕಾಣಕತ್ತಾರ, ಇನ್ನೊಮ್ಮೆ ಪ್ರತ್ಯಕ್ಷ ಮೊಹಮ್ಮದರಾಗಿ ಕಾಣಕತ್ತಾರ.
ಧನ್ಯನಾದಿ ಧನ್ಯನಾದಿ ಅಂತೇಳಿ ಕಣ್ಣೀರು ಸುರಿಸ್ತಾರೆ. ಬಾಯಿ ತೆಗಿತಾರೆ, ಸದ್ಗುರುನಾಥ ಯಾವ ಜನ್ಮದ ಪುಣ್ಯ ನಂದು ಅಂತ ಹೇಳ್ಕಾರ ಆನಂದ ಭಾಷ್ಪಗಳನ್ನು ಸುರಿಸಾಕತ್ತಾರ. ಹೊಟ್ಟೆ ತುಂಬ ಉಂಡ್ರು. ಸ್ವತಃ ಸಿದ್ಧಾರೂಢರು ಅವರನ್ನು ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ನವಾಬ್ರ, ನಿಶ್ಚಿಂತೆಯಿಂದ ಮಲ್ಕೊಳ್ರಿ, ನೀವು ದಿವ್ಯವಾದಂತಹ ಸನ್ನಿಧಾನಕ್ಕೆ ಬಂದ ಶರಣಾಗಿದ್ದೀರಿ. ಆ ಸನ್ನಿಧಾನಕ್ಕೆ ಬಂದವರು ಇವತ್ತಿನ ಮಠ ಯಾರೂ ಖಾಲಿ ಕೈನಿಂದ ಹೋಗಿಲ್ಲ, ನೀವು ಖಾಲಿ ಕೈಲಿಂದ ಹೋಗೋದಿಲ್ಲ ಅಂತ ಸಿದ್ಧಾರೂಢರ ಮನಸ್ಸು ತುಂಬಿ ಆಶೀರ್ವದಿಸಿ ಹೋಗ್ತಾರೆ. ಬೆಳಗಾಗೋ ಮಠ ಅಂದ್ರೆ ಹುಸೇನ್ ಸಾಹೇಬರಿಗೆ ಹೊಸ ಜನ್ಮ ಪ್ರಾಪ್ತಿಯಾದಂಗಾಗಿತ್ತು ನೋಡ್ರಿ. ಮೈ ಮೇಲಿನ ಹುರುಕ ಒಣಗಿದಂಗಾಗಿದ್ದು ಹೊಸ ಚೈತನ್ಯ ತುಂಬಿದಂಗಾಗಿತ್ತು. ದಾಸೋಹವನ್ನು ಕಟ್ಟಾಕ ಆರಂಭನ ಮಾಡಿದರು. ಹತ್ತಿ ಮತ್ತೂರಿನ ಮಹಮ್ಮದೀಯರ ಅಷ್ಟ ಅಲ್ದ ಅಲ್ಲಿದ್ದಂಥ ಎಲ್ಲ ಜನರು ಬಂದು ಸ್ವತಃ ನಿಂತು ತಾವ ಗಚ್ಚು ಕಲಿಸಿ ಹತ್ತಿ ಮತ್ತೂರು ದಾಸೋಹವನ್ನು ಕಟ್ಟಿದರು ನೋಡ್ರಿ. ಅವರಿಗೆಲ್ಲ ಸಿದ್ಧಾರೂಢರ ಪ್ರತ್ಯಕ್ಷ ಪೀರ ಆಗಿ ಕಂಡಿದ್ರಂತ. ಆವಾಗ ತನ್ನ ತೊಗಲಿಗೆ ಅಂಟಿದಂಥ ಹಿರೇಬೇನೆ ಹೋಗಿದ್ದಷ್ಟ ಅಲ್ದ ಹುಟ್ಟು ಸಾವು ಮೋಹ ಮಾಯಿ ಮಣ್ಣು ಮುಸುಡಿ ಎನ್ನುವಂಥ ಜನ್ಮ ಜನ್ಮಾಂತರಗಳಿಂದ ಬಂದಿದ್ದಂತಹ ಭವರೋಗನ ಹೋಗಿತ್ತಂತ ನೋಡ್ರಿ ಹತ್ತಿ ಮತ್ತೂರು ನವಾಬರದು. ಸಿದ್ಧಾರೂಢರ ಅಂಗಳದೊಳಗೆ ಅವರಿಗೆ ಹೊಸ ಜೀವನನ ಆರಂಭ ಆತು. ಇಡೀ ಆಯುಷ್ಯವನ್ನು ಆ ಮಹಮ್ಮದಿಯ ಸಹೋದರರೆಲ್ಲರೂ ಸಹಿತ ಸಿದ್ಧಾರೂಢರನ್ನು ಪ್ರತ್ಯಕ್ಷ ಮೊಹಮ್ಮದರ ಸ್ವರೂಪ ಅಂತ ಹೇಳಿ ತಿಳ್ಕೊಂಡು ವಿಶೇಷವಾಗಿ ಸೇವಾ ಮಾಡಿದರು ಅಂತ ಹೇಳ್ಕಾರ ಇಲ್ಲಿ ಬಹಳ ಸುಂದರವಾಗಿ ಲೇಖಕರು ವರ್ಣನೆ ಮಾಡ್ತಾರೆ. ಇವತ್ತಿನ ಮಠನೂ ಸಹಿತ ಹತ್ತಿ ಮತ್ತೂರಿನ ಸದ್ಭಕ್ತರೆಲ್ಲರೂ ಸಹಿತ ಸದ್ಗುರು ಸಿದ್ಧಾರೂಢರ ಮಠದಲ್ಲಿ ನಡೆಯುವಂಥ ಶಿವರಾತ್ರಿ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾದಂಥ ಸೇವೆಯನ್ನು ಅಲ್ಲಿಂದ ಬಂದು ಇಲ್ಲಿ ಸಲ್ಲಿಸ್ತಾರೆ. ಮಾನಪ್ಪಜ್ಜ ಅಂತ ಹೇಳ್ಕಾರ ಒಬ್ಬ ಹಿರಿಯರು, ಬಡಿಯರು ಮತ್ತು ಆ ಹತ್ತಿ ಮತ್ತೂರಿನ ಗ್ರಾಮದೇವಿಯ ಪೂಜೆಯನ್ನು ಮಾಡುವಂಥವರು. ನಾನು ಸ್ವತಃ ನೋಡಿದ್ದೇನೆ ಅವರನ್ನು, ಮಾನಪ್ಪಜ್ಜನ್ನ.
ಊರಾಗಿನ ಎಲ್ಲ ಭಕ್ತರನ್ನು ಕೂಡಿಸ್ಕೊಂಡು ಹತ್ತಿ ಮತ್ತೂರಿನೊಳಗೆ ಹೆಂಗದಾರಪ್ಪ ಅಂದ್ರೆ ಜಾತಿ ಮತಗಳನ್ನು ಮೆಟ್ಟಿ ನಿಂತಂಥವರು, ಎಲ್ಲರೂ ಒಂದ ತಾಯಿ ಮಕ್ಕಳಪ್ಪ ಅನ್ನೋರು ಹಂಗೆ ಕೂಡಿ ಸಿದ್ಧಾರೂಢರ ಮಠಕ್ಕೆ ಬಂದು ಸೇವೆಯನ್ನು ಮಾಡಿ ಹೋಗುವಂಥ ಹತ್ತಿ ಮತ್ತೂರಿನ ಎಲ್ಲ ಭಕ್ತರ ಶ್ರೀಚರಣಗಳಿಗೂ ಸಹಿತ ನಾವು ಇಲ್ಲಿಂದನ ಅನಂತ ಅನಂತ ನಮನಗಳನ್ನು ಸಲ್ಲಿಸಬೇಕು. ಸಿದ್ಧಾರೂಢ ಅಪ್ಪುಗಳ ಒಂದು ಅನುಗ್ರಹದಿಂದ ಏನು ತಮ್ಮ ಹಿರೇಬೇನೆಯನ್ನು ಕಳ್ಕೊಂಡ್ರು ಹುಸೇನ ಸಾಹೇಬರು. ಹುಸೇನ್ ಸಾಹೇಬರಿಗೆ ಸಿದ್ಧಾರೂಢರಂದ್ರಂತ, ಹುಸೇನ್ ಸಾಹೇಬ ನಿನ್ನ ಹೆಸರನ್ನು ಇಟ್ಟುಬಿಡುನು ಈ ದಾಸೋಹಕ್ಕ ಅಂದ್ರಂತ. ಆವಾಗ ಹುಸೇನ್ ಸಾಹೇಬರು ಹೇಳಿದರು, ಯಪ್ಪ ನಂದು ಒಬ್ಬಂದ ಹೆಸರು ಬ್ಯಾಡ್ರಪ್ಪ, ನಮ್ಮ ಊರ ಹೆಸರು ಇಡುನ್ರಿ ಅಂತಂದ್ರಂತ. ಆವಾಗ ಸಿದ್ಧಾರೂಢರ ನಕ್ಕು, ಹುಸೇನ್ ಸಾಹೇಬ ನಿಜವಾಗಿಯೂ ಸಹಿತ ಈ ಆರೂಢ ತತ್ವದ ಪ್ರಭಾವ ನಿನ್ನ ಮೇಲೆ ಆಗ್ಯದ, ಇದು ನಿಶ್ಚಯ. ಇವತ್ತಿನಿಂದ ನೀ ಕಟ್ಟಿದಂಥ ಈ ದಾಸೋಹಕ್ಕೆ ಹತ್ತಿ ಮತ್ತೂರು ದಾಸೋಹ ಅಂತ ಹೇಳಿಕರ ಪ್ರಖ್ಯಾತವಾಗಲಿ. ಕೌದಿ ಪೂಜೆಯನ್ನು ಮುಗಿಸ್ಕೊಂಡು ಇನ್ನು ಮುಂದೆ ನಾ ಹುಬ್ಬಳ್ಳಿ ಒಳಗೆ ಭಿಕ್ಷಾಕ್ಕೆ ಹೋಗೋದಿಲ್ಲಪ್ಪ, ನಿನ್ನ ಒಂದು ದಾಸೋಹಕ್ಕನ ಬಂದು ಭಿಕ್ಷೆಯನ್ನು ಬೇಡಿ ಕೌದಿ ಪೂಜೆಯನ್ನು ಸಮಾಪ್ತಿ ಮಾಡೋಣ ಅಂತ ಹೇಳಿಕಾರ ಸಿದ್ಧಾರೂಢಪ್ಪಗಳು ಹೇಳಿದ್ರಂತ ನೋಡ್ರಿ. ಹಿಂಗೆ ಸಿದ್ಧಾರೂಢಪ್ಪವರು ಆರೂಢ ತತ್ವ ಇಂಥದ್ದಂತ. ಅದರೊಳಗೆ ಪಾರ್ಸಿ ಜನಾಂಗ ನೋಡ್ರಿ, ಒಂದೊಂದು ಮಠ ಧರ್ಮದವರು ಕಲ್ಲು ಮಣ್ಣು ಕಟ್ಟಿಗೆ ಬೆಳ್ಳಿ ಬಂಗಾರ ಮೂರ್ತಿಗಳನ್ನು ದೇವರಂತ ಹೇಳ್ಕಾರ ಪೂಜೆ ಮಾಡ್ತಾರೆ. ಆದ್ರೆ ಪಾರ್ಸಿಗಳು ಮಾತ್ರ ಅಗ್ನಿಯನ್ನು ಏಕೈಕ ದೇವವನ್ನಾಗಿ ಪೂಜೆ ಮಾಡ್ತಾರೆ. ಅವತ್ತು ಸಿದ್ಧಾರೂಢರನ್ನು ಕಂಡಿದ್ದಂತಹ ಪಾರ್ಸಿ ಭಕ್ತರಿಗೆ ಅವರು ಸಾಕ್ಷಾತ್ ಅಗ್ನಿ ದೇವರಾಗಿನ ಕಂಡಿದ್ರಂತ ನೋಡ್ರಿ. ಅನ್ಯ ದೇವಾಲಯ ಅನ್ಯ ದೇವರನ್ನು ಹನಿಕಿ ಇಣಿಕಿ ನೋಡದಂತಹ ಪಾರ್ಸಿಗಳು ಸಿದ್ಧಾರೂಢರನ್ನ ದೇವರಂತ ಹೇಳ್ಕಾರ ಅವ್ರನ್ನ ನಂಬಿದ್ರಂತ ಅಸಂಖ್ಯ ಭಕ್ತರು. ಪಾರ್ಸಿ ಜನಾಂಗ ಇವತ್ತಿನ ಮಠ ಸಹಿತ ಸಿದ್ಧಾರೂಢರ ಭಕ್ತರದಾರ. ಮತ್ತೊಂದು ಜಾಗತಿಕ ಖ್ಯಾತಿಯನ್ನು ಹೊಂದಿದಂಥ ಮಾನ್ಯ ಶ್ರೀ ನಾನಿ ಪಾವಾಲ ಅಂತ ಹೇಳಿಕಾರ ಅವರು ಸಿದ್ಧಾರೂಢರ ಮಠದ ಪರಮ ಭಕ್ತರಾದದ್ದು ಒಂದು ಸಿದ್ಧಾರೂಢರ ಮಠದ ಹೆಗ್ಗಳಿಕೆ ಅಂತ ಹೇಳ್ತಾರೆ. ಎಲ್ಲ ಭಕ್ತರು ಸಿದ್ಧಾರೂಢರ ಅಮೃತ ಪುತ್ರರಾದರು.
ಸಿದ್ಧಾರೂಢರ ಧರ್ಮದಲ್ಲಿ ಘನ ನಂಬಿಕೆ ಇಟ್ಟು ಸಿದ್ಧಾರೂಢರ ಮಠವನ್ನು ಕಟ್ಟಿದರು. ಪ್ರಸಾದದ ಚಪ್ಪರ ಎದ್ದಿತು. ಶಾಸ್ತ್ರಕ್ಕೊಂದು ಚಪ್ಪರ ಸಿದ್ಧವಾಯಿತು. ಸಿದ್ಧರ ಆರೂಢ ತತ್ವದ ತೇರು ಸಿದ್ಧವಾಯಿತು. ಸಿದ್ಧಾರೂಢರನ್ನು ಪಡೆದಂಥ ಮಹಾಮಾತೆ ಲಕ್ಷ್ಮವ್ವ ತನ್ನ ಬಂಗಾರದ ದಾಗಿನಗಳನ್ನು ಮಾರಿ ಸುಂದರವಾದಂಥ ಕಟ್ಟಿಗೆ ರಥವನ್ನು ತಯಾರಿಸಿದ್ದಳು ಅಂತ ಹೇಳ್ಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಮುಂದೆ ಇನ್ನೂ ಸುಂದರವಾದಂಥ ವಿಷಯಗಳನ್ನು ಸಿದ್ಧಾರೂಢರ ಬಗ್ಗೆ ಲೇಖಕರು ಹೇಳ್ಕೋತ ಹೋಗ್ತಾರೆ. ಅದನ್ನು ಮುಂದಿನ ಭಾಗದೊಳಗೆ ನಾವೆಲ್ಲರೂ ಸಹಿತ ನೋಡಿ ಧನ್ಯರಾಗೋಣ. ಓಂ ನಮಃ ಶಿವಾಯ.